ಸರ್ ನಮಸ್ಕಾರ. ಇದು ಹೊಸ ಲ್ಯಾಂಡು, ತಾರೋಡಿಗೆ ಇದೆ. ಇಪ್ಪತ್ನಾಲ್ಕು ಗುಂಟೆ, ಇಪ್ಪತ್ನಾಲ್ಕು ಗುಂಟೆ ಎರಡು ಪೀಸ್ ಇದೆ. ಇಬ್ಬರು ಓನರ್ ಬರ್ತಾರೆ. ನೀವು ಒಂದು ಬೇಕಾದ್ರೂ ತಗೋಬೋದು ಇಪ್ಪತ್ನಾಲ್ಕು ಗುಂಟೆ, ಎರಡು ಬೇಕಾದ್ರೂ ತಗೋಬೋದು. ಇದು ಇಪ್ಪತ್ನಾಲ್ಕು ಗುಂಟೆ ಟೊಮೊಟೊ ಹಾಕಿರುವಂಥದ್ದು ನೋಡಿ. ಆ ಮರದಿಂದ ಈ ಮರವರೆಗೆ ಇಪ್ಪತ್ನಾಲ್ಕು ಗುಂಟೆ ಕೆಂಪು ಮಣ್ಣು. ನೆಕ್ಸ್ಟು ಇದು ಅಷ್ಟೇ, ಇದು ಇಪ್ಪತ್ನಾಲ್ಕು ಗುಂಟೆ. ನೋಡಿ, ಇಲ್ಲೂ ಟೊಮೊಟೊ ಹಾಕಿದ್ದಾರೆ. ಆ ಟೊಮೊಟೊ ಇಲ್ಲ, ಟೊಮೊಟೊವರೆಗೆ ಲಾಸ್ಟ್ ಎರಡು ಪೀಸು. ಕೆಂಪು ಮಣ್ಣು. ಮಳವಳ್ಳಿಯಿಂದ ಒಂದು ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಆಗುತ್ತೆ. ತಾರೋಡಿಗೆ ಇದೆ. ಗುಂಟೆ ಒಂದು ನಲ್ವತ್ತು ಹೇಳ್ತಿದ್ದಾರೆ, ನೆಗೋಷಿಯಬಲ್ ಆಗುತ್ತೆ. Okay, thank you.